ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ರಾಕೇಶ್ ಅವರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಮೇಡಮ್, ನಾನು ಕೈಮದ್ದಿಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ, ಕೈಮದ್ದಿನಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಅಂತಿಂಥದ್ದೆಲ್ಲ ಅಷ್ಟು ಅನುಭವಿಸಿದ್ದೀನಿ. ಮೊದಲೆಲ್ಲ ನನಗೆ ನನ್ನ ತಂದೆ ತಾಯಿ ಆಗಲಿ, ನನ್ನ ಫ್ರೆಂಡ್ ಸರ್ಕಲಲ್ಲಾಗಲಿ ಯಾರೂ ಕೂಡ ನಂಬ್ತಾ ಇರಲಿಲ್ಲ ಕೈಮದ್ದು ಅಂತ ಅಂದರೆ. ಬಟ್ ಆ ಅನುಭವ ಹೇಗಿತ್ತು ಅಂದರೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಮೇಡಮ್. ನನಗೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನೀವು ದಯವಿಟ್ಟು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನಾನು ಸುಮಾರು ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಯಾರಿಗೆ ತಲೆನೋವು ಬಂದಿರುತ್ತೋ ಅವ್ರಿಗೆ ಮಾತ್ರ ಗೊತ್ತಾಗಿರುತ್ತೆ, ಯಾರಿಗೆ ಶೀತ ಜ್ವರ ಆಗಿರುತ್ತೋ ಅವ್ರಿಗೆ ಮಾತ್ರ ಜ್ವರ ಅಂದ್ರೇನು ಶೀತ ಅಂದ್ರೇನು ಅಂತೇಳಿ ಗೊತ್ತಾಗುತ್ತೆ, ಯಾರಿಗೆ ಸಿಕ್ಕಾಬಟ್ಟೆ ಹೊಟ್ಟೆ ನೋವು ಬರ್ತಾ ಇರುತ್ತೋ ಹೊಟ್ಟೆ ನೋವು ಅಂದರೆ ಹಿಂಗಿರುತ್ತಾ ಅಂತೇಳಿ ಅವರಿಗೆ ಅನುಭವ ಆಗಿರುತ್ತೆ. ಈಗ ನಾನಾಗಲಿ, ಈಗ ಯಾರಾದರೂ ಪೇಷೆಂಟ್ ಬರ್ತಾರೆ ಅಂತ ತಿಳ್ಕೊಳ್ಳಿ, ಅವ್ರಿಗೇನು ಸಮಸ್ಯೆ ಇದೆ ಅಂತೇಳ್ಬಿಟ್ಟು ನಾನು ಕೇಳ್ತೀನಿ. ಅವ್ರ ಸಮಸ್ಯೆ ಅವ್ರಿಗೆ ಗೊತ್ತಿರುತ್ತೆ, ಅವರ ದೇಹದಲ್ಲಿ ಏನೇನಾಗ್ತಿದೆ ಏನು ಅಂತೇಳಿ. ಹಾಗೆ ಈ ರಾಕೇಶ್ ಅವ್ರಿಗೂ ಕೂಡ ಆಗಿರ್ತಕ್ಕಂಥ ಅನುಭವ ಯಾವ ವ್ಯಕ್ತಿಗಳು ಕೇಳಿದ್ರು ಅವ್ರಿಗೆ ಅನುಭವ ಆಗಿರೋದಿಲ್ಲ, ಹಾಗಾಗಿ ಅವರು ಮಾತಾಡಿರ್ತಾರೆ. ಯಾರಿಗೆ ಅನುಭವ ಆಗಿರುತ್ತೋ ಇದ್ರ ಬಗ್ಗೆ ಆಗ ಮಾತಾಡ್ತಾರೆ. ಏನಂತ, ಓ ರಾಕೇಶ್ ನಿನಗೆ ಇಷ್ಟೊಂದು ಸಂಕಟ ಆಗ್ತಿದ್ದ ಕೈಮದ್ದು ಬಿದ್ದು ಈಗ ನನಗೂ ಕೂಡ ಬಿದ್ದುಬಿಟ್ಟಿದೆ, ಇಷ್ಟೊಂದು ಹೊಟ್ಟೆ ನೋವು ಬರುತ್ತಾ, ತಲೆನೋವು ಬರುತ್ತಾ, ಜ್ವರ ಬರುತ್ತಾ, ಹೀಗೆಲ್ಲ ಸಮಸ್ಯೆ ಉಂಟಾಗುತ್ತಾ ಅಂತೇಳಿ ಆಗ ಅವರು ನಿಮ್ಮ ಥರನೇ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಅವ್ರಿಗೆ ಅನುಭವ ಆಗಿರೋದಿಲ್ವಲ್ಲ, ಹಾಗಾಗಿ ನಿಮಗೆ ಈ ಥರ ಹೇಳಿರ್ತಾರೆ. ಒಂದು ಇನ್ನೊಂದು ಪಾಯಿಂಟು ಯೋಚನೆ ಮಾಡಿದರೆ ನಮ್ಮ ಆಹಾರ ಪದ್ಧತಿ ಕ್ರಮನೂ ಕೂಡ ಯಾವಾಗಲೂ ಸರಿಯಾಗಿ ಇಟ್ಕೋಬೇಕಾಗುತ್ತೆ, ವ್ಯಾಯಾಮ ಮಾಡಬೇಕಾಗುತ್ತೆ. ನಮ್ಮ ದೈಹಿಕ ಶ್ರಮಕ್ಕೆ ಏನೇನೆಲ್ಲ ಬೇಕೋ ಅದನ್ನೆಲ್ಲದನ್ನೂ ಕೂಡ ಅಷ್ಟೇ ನಮ್ಮ ರೂಢಿಯಲ್ಲಿ ಇಟ್ಕೋಬೇಕಾಗುತ್ತೆ. ಮತ್ತು ನಮ್ಮ ದೇಹದ ಅಂಗಾಂಗಗಳು ಯಾವ ರೀತಿಯಾಗಿದೆ, ಸೂಕ್ಷ್ಮವಾಗಿದೆಯಾ, ಕೆಲವೊಬ್ಬರಿಗೆ ಖಾರ ತಿಂದರೆ ಆಗಲ್ಲ, ಹುಳಿ ತಿಂದರೆ ಆಗಲ್ಲ, ಸ್ವಲ್ಪ ಖಾರ ತಿಂದ್ರೂ ಹೊಟ್ಟೆ ಉರಿ, ಸಿಕ್ಕಾಪಟ್ಟೆ ಹೊಟ್ಟೆ ಉರಿತಾ ಇರುತ್ತೆ ಅಂತೇಳಿ ಹೇಳ್ತಾರೆ. ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡಿಕೊಂಡು ನಮ್ಮ ಆಹಾರ ಪದ್ಧತಿ ಕ್ರಮನೂ ಕೂಡ ಸರಿಯಾಗಿ ಇಟ್ಕೋಬೇಕು. ಮತ್ತು ಹೆಚ್ಚೆಚ್ಚು ನಾನ್ ವೆಜ್ಜನ್ನೆಲ್ಲ ಯೂಸ್ ಮಾಡ್ತಾ ಇರ್ತಾರೆ, ಅದನ್ನು ಕೂಡ ಅಷ್ಟೇ ತಪ್ಪು. ಯಾವಾಗ ನಮ್ಮ ಲೈಫ್ ಸ್ಟೈಲ್ ಆಹಾರ ಪದ್ಧತಿ ಕ್ರಮವೆಲ್ಲ ಸರಿ ಮಾಡ್ಕೊತೀವೋ ಆವಾಗಲೂ ಕೂಡ ಅಷ್ಟೇ ನಮಗೆ ಒಳ್ಳೇದು ಆಗ್ತಾ ಹೋಗುತ್ತೆ. ಮತ್ತು ಅನ್ಯಾಚುರಲ್ ಆಗಿ ಬಂದಿರತಕ್ಕಂಥ ಈ ಕೈಮದ್ದಿನಿಂದ ಉಂಟಾಗಿರ್ತಕ್ಕಂಥ ಅಂಗಾಂಗಗಳ ಏನಾದರೂ ಸಮಸ್ಯೆ ಇತ್ತು ಅಂದರೆ ಅದು ನ್ಯಾಚುರಲ್ ಆಗಿ ನಡೆಯುವಂತಹ ಕ್ರಿಯೆಗಳು ಏನು ನಡೀದೇ ಇದ್ದಾಗ್ಲೂ ಕೂಡ ಈ ಥರದ ಒಂದು ಸಮಸ್ಯೆ ಆಗುತ್ತೆ. ನಾವು ಯಾವಾಗಲೂ ಎರಡು ರೀತಿಯಾಗಿ ಯೋಚನೆ ಮಾಡಬೇಕು. ಕೈಮದ್ದೆ ಬಿದ್ದಿದೆ ಅಂತಲೂ ಕೂಡ ಹೇಳೋದಕ್ಕಾಗೋದಿಲ್ಲ. ಸಾವಿರಾರು ವೀಡಿಯೋಗಳಲ್ಲೆಲ್ಲ ನಾನು ಹೇಳಿದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈಗ ಯಾರಾದರೂ ಒಬ್ಬರು ಹೇಳ್ತಾರಲ್ಲ ಅವ್ರಿಗೇನು ಅನುಭವ ಆಗಿರೋದಿಲ್ಲ, ಅದ್ರ ಬಗ್ಗೆ ಏನು ಜಾಸ್ತಿ ನೀವು ಥಿಂಕ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಗೆ ಆಗುವಂತಹ ಅನುಭವ ಏನಿದೆ ಅದು ನೀವು ನೋವು ತಿಂತಾ ಇರ್ತೀರಲ್ಲ, ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಪಡ್ಬೋದು. ನೋಡೋದಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.